ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಹಾಸ್ಪಿಟ್ಲಿಗೆ ದೀಪು ಪುಟ್ಟನ ಅಂತ ಟ್ರೀಟ್ಮೆಂಟಿಗೆ ಕರ್ಕೊಂಡೋಗಿರೋ ಸಿದ್ದು ತುಂಬ ಟೆನ್ಷನಿಂದ ಒದ್ದಾಡ್ತಿರ್ಬೇಕಾದ್ರೆ ಟ್ರೀಟ್ಮೆಂಟ್ನೆಲ್ಲ ಮುಗಿಸ್ಕೊಂಡು ಟೆಸ್ಟೆಲ್ಲ ಮಾಡಿಸ್ಕೊಂಡು ದೀಪು ಹೊರಗಡೆ ಬಂದುಬಿಟ್ಟು ಸಿದ್ದು ಫ್ರೆಂಡ್ ನನಗೆ ಟೆಸ್ಟೆಲ್ಲ ಮುಗೀತು ಅಂತ ಹೇಳಿದಾಗ ಅವನಿಗೆ ತುಂಬ ಖುಷಿಯಾಗಿ ಅವಳನ್ನು ಹಗ್ ಮಾಡಿಕೊಂಡು ಒಳ್ಳೊಳಗೆ ಕಣ್ಣೀರಾಗ್ತಾ ಇರ್ತಾನೆ. ಹಾಗೆ ಕರ್ಕೊಬಂದು ಚೇರ್ ಮೇಲೆ ಕೂರಿಸಿ ನೀರು ಕುಡಿಯಪ್ಪ ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ಫ್ರೆಂಡ್ ನನಗೆ ಯಾಕೆ ಈ ಥರ ಟೆಸ್ಟೆಲ್ಲ ಮಾಡಿಸ್ದೆ, ಯಾಕೆ ನನಗೇನಾಗಿದೆ ಅಂತ ಕೇಳ್ತಿರ್ಬೇಕಾದ್ರೆ, ನೀರು ಕುಡಿಬೇಕಾದ್ರೆ ಈ ರೀತಿ ಎಲ್ಲ ಮಾತಾಡಬೇಡ, ಸುಮ್ಮನೆ ಕುಡಿ ಕುಡಿ, ಸುಸ್ತು ಮಾಡ್ಕೋಬೇಡ ಅಂತ ನೀರು ಕುಡಿಸ್ತಾ ಇರ್ತಾನೆ. ಹಾಗೆ ಕುಡಿಸಿದಾಗ, ಹೇಳು ಫ್ರೆಂಡ್ ನನಗೆ ಯಾಕೆ ಟೆಸ್ಟೆಲ್ಲ ಮಾಡಿಸ್ದೆ, ನನಗೆ ಎಷ್ಟು ಭಯ ಆಯಿತು ಗೊತ್ತಾ, ಅವರು ದೊಡ್ಡ ದೊಡ್ಡ ಮಿಷಿನ್ ಒಳಗಡೆ ಎಲ್ಲ ನನ್ನನ್ನು ಇಟ್ಟಿದ್ರು ಅಂತ ಅನ್ಬೇಕಾದ್ರೆ, ಹೌದಾ ಪುಟ್ಟ ನಿನಗೆ ತುಂಬ ಭಯ ಆಯಿತಾ, ಅದು ನೀನು ಎಷ್ಟು ಸ್ಟ್ರಾಂಗ್ ಇದೆಯಾ ಅಂತ ನೋಡೋಕ್ಕೆ ಈ ರೀತಿ ಟೆಸ್ಟೆಲ್ಲ ಮಾಡಿಸಿದ್ರು ಅಂತ ಹೇಳ್ತಿರ್ಬೇಕಾದ್ರೆ, ಓ ಹೌದಾ ಫ್ರೆಂಡ್, ಹಾಗಾದರೆ ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ ಅಲ್ವಾ, ಎಲ್ಲ ಟೆಸ್ಟಲ್ಲೂ ಪಾಸಾಗಿದ್ದೀನಿ ಅಲ್ವಾ ಅಂತ ಕೇಳ್ತಿರ್ಬೇಕಾದ್ರೆ, ಹೌದು ಪುಟ್ಟ ನೀನು ತುಂಬ ಸ್ಟ್ರಾಂಗ್ ಗರ್ಲ್ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ಈ ರೀತಿ ಎಲ್ಲ ಟ್ರೀಟ್ಮೆಂಟ್ ಮಾಡಿಸಿದ್ದೀನಿ ಅಂತ ನಿಮ್ಮಮ್ಮನಿಗೆ ದಯವಿಟ್ಟು ಹೇಳ್ಬೇಡ ಪ್ಲೀಸ್ ಅಂತ ಹೇಳ್ತಾ ಇರ್ತಾನೆ.
ಆಗ ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಓ ಹೌದಾ, ಹೇಳ್ಬಾರ್ದ್ವಾ, ಸರಿ ಬಿಡಿ ಫ್ರೆಂಡ್, ಅಮ್ಮ ಹಂಗೆ ನಾವು ಹೇಳ್ದಲೇ ಬಂದಿದ್ದೀವಲ್ವಾ, ತುಂಬ ಟೆನ್ಷನ್ ಮಾಡ್ಕೋತಾಳೆ, ಕೋಪ ಮಾಡ್ಕೋತಾಳೆ, ಪರವಾಗಿಲ್ಲ ನಾನು ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ತೀನಿ, ಇದನ್ನೆಲ್ಲ ಹೇಳಲ್ಲ ಬಿಡು ಫ್ರೆಂಡ್ ಅನ್ಬೇಕಾದ್ರೆ ತುಂಬ ಜಾಣೆ ನೀನು ಅಂತ ಮುತ್ಕೊಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ನರ್ಸ್ ಬಂದುಬಿಟ್ಟು, ಸರ್ ನಿಮ್ಮನ್ನು ಡಾಕ್ಟ್ರು ಕರೀತಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ, ಪುಟ್ಟ ನಾನು ಹೋಗ್ಬಿಟ್ಟು ಬರ್ತೀನಿ, ನೀನು ಹುಷಾರು ಅಂದಾಗ, ಓಕೆ ಫ್ರೆಂಡ್ ನೀನು ಹೋಗ್ಬಿಟ್ಟು ಬಾ, ನಾನು ಇಲ್ಲೇ ಆರಾಮಾಗಿ ಕೂತಿರ್ತೀನಿ ಅಂದಾಗ, ಒಳಗಡೆ ಡಾಕ್ಟ್ರ್ ಹತ್ರ ಹೋದಾಗ ಏನಾಯಿತು ಸರ್ ಅಂತ ಕೇಳ್ತಿರ್ಬೇಕಾದ್ರೆ, ಸಿದ್ದು ಅನ್ಫಾರ್ಚುನೇಟ್ಲಿ ಎಸ್ ಆಯಿತಾ, she is danger ಝೋನಲ್ಲಿದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಿದ್ದುಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಡಾಕ್ಟರ್ ಹೇಳ್ತಾ ಇರ್ತಾರೆ, ಇದು ರೇರ್ ಕೇಸು, ಇಂಥ ಚಿಕ್ಕ ಮಗುಗೆ ಏನಕ್ಕೆ ಬಂತೋ ಈ ಕಾಯಿಲೆ ನನಗೂ ಸಹ ಗೊತ್ತಾಗ್ತಿಲ್ಲ ಅಂತ ಅನ್ಬೇಕಾದ್ರೆ, ನೋ ಡಾಕ್ಟರ್ ನಾನಂತೂ ನಂಬಲ್ಲ, ನಮ್ಮ ದೀಪುಗೆ ಏನೂ ಆಗಿಲ್ಲ ಅಂತ ಅನ್ಬೇಕಾದ್ರೆ, ಪ್ಲೀಸ್ ಕಂಟ್ರೋಲ್ your self, ನಾನು ಹೇಳ್ತಾ ಇರೋದೆಲ್ಲ ನಿಜ, ನನ್ನ ಮಾತನ್ನ ನಂಬಿ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಕಣ್ಣೀರಾಗ್ತಾ ಇರ್ತಾನೆ. ಆದರೆ ದೀಪು ಇನ್ನೊಂದು ಕಡೆ ಏನು ಗೊತ್ತಿಲ್ಲದಲೇ ತನ್ನ ಪಾಡಿಗೆ ತಾನು ಪಾಪ ಅವಳು ಆಟಾಡ್ಕೊಂಡು ಹೊರಗಡೆನೆ ಕೂತಿರ್ತಾಳೆ. ಹಾಗೆ ಮತ್ತೆ ಡಾಕ್ಟರು ಸಹ ಹೇಳ್ತಾ ಇರ್ತಾರೆ, ಇದು ನಮಗೆ ಶಾಕಿಂಗ್ ನ್ಯೂಸ್ ಥರ ಇದೆ, ನಾನು ತುಂಬ ಸ್ಟಡಿ ಮಾಡಬೇಕು, ಹಾಗೆ ಸೀನಿಯರ್ ಸರ್ಜನ್ ಜೊತೆ ಎಲ್ಲ ಮಾತಾಡಬೇಕು, ಡಿಸ್ಕಸ್ ಮಾಡಬೇಕು ಅಂತ ಅನ್ಬೇಕಾದ್ರೆ, ನೋಡಿ ಡಾಕ್ಟರ್ ಎಲ್ಲಿಗಾದರೂ ಟ್ರೀಟ್ಮೆಂಟ್ಗೆ ನಾನು ಬರ್ತೀನಿ, ಎಷ್ಟಾದ್ರೂ ಖರ್ಚಾಗಲಿ ನಮ್ಮ ದೀಪು ಪುಟ್ಟ ನನಗೆ ಉಳಿಬೇಕು ಅಷ್ಟೇ, ಅದು ಜವಾಬ್ದಾರಿನ ತೊಗೊಂಡು ನಾನು ಮಾಡ್ತೀನಿ ಅಂತ ಹೇಳ್ಬೇಕಾದ್ರೆ, ಫಾಲ್ಸ್ ಹೋಪ್ನ ನಾನು ಕೊಡೋಕ್ಕೆ ರೆಡಿಯಾಗಿಲ್ಲ, ಹೋಪ್ ಫಾರ್ the best ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಏನು ಮಾತಾಡದೆ ಕಣ್ಣೀರು ಹಾಕೊಂಡು ಡಾಕ್ಟರ್ ಮುಂದೆ ಕೂತ್ಕೊಬಿಡ್ತಾನೆ. ಹಾಗೆ ಮತ್ತೆ ಡಾಕ್ಟರ್ ಹೇಳ್ತಾ ಇರ್ತಾರೆ, ಅವರ ಆರೋಗ್ಯ ತುಂಬ ಹದಗೆಡ್ತಾ ಇದೆ, ಸೊ ದಯವಿಟ್ಟು ಲೌಡ್ ಮ್ಯೂಸಿಕ್ ಇರ್ಬೋದು, ಹಾಗೆ ಡ್ಯಾನ್ಸ್ ಇರ್ಬೋದು, ಈ ಥರ ಸ್ಪೋರ್ಟ್ಸ್ ಅದನ್ನೆಲ್ಲ ಅವಾಯ್ಡ್ ಮಾಡಿ, ದಯವಿಟ್ಟು ಅವು ಎಷ್ಟು ಆಗುತ್ತೋ ಅಷ್ಟು ಸಾಧ್ಯ ಕಂಟ್ರೋಲ್ ಆಗಿ ಅವಳನ್ನು ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾರೆ, ಅವಳನ್ನ ಬೈಯೋದು ಹೊಡೆಯೋದು ಹಾಗೆ ಯಾವ ರೀತಿಯೂ ಸಹ ಮಾಡೋಕ್ಕೆ ಹೋಗ್ಬಾರ್ದು, ಎಷ್ಟು ಸಾಧ್ಯನೋ ಅಷ್ಟು ಖುಷಿಯಾಗಿ ಇಟ್ಕೋಬೇಕು, ಡಯಟ್ ಚಾರ್ಟ್ನ ಕೊಡ್ತೀನಿ, ಆ ರೀತಿ ನೀವು ಫುಡ್ನೆಲ್ಲ ಕೊಡಬೇಕು, ಜಾಸ್ತಿ ಯೋಗ ಮಾಡಿಸ್ರಿ ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ. ಹಾಗೆ ವೀಕ್ಲಿ ಒಂದ್ಸಲ ಚೆಕಪ್ಗೆ ಕರ್ಕೊಬರ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನಾನು ಎಲ್ಲ ಕೆಲಸನೂ ಮಾಡ್ತೀನಿ, ಅವಳಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ, ಆದರೆ ಅವಳು ಮೊದಲಿನ ಥರ ಆಗ್ತಾಳೆ ಅಂತ ಒಂದೇ ಒಂದು ಹೋಪ್ ಕೊಡಿ ಡಾಕ್ಟರ್ ಪ್ಲೀಸ್ ಅಂತ ಅನ್ಬೇಕಾದ್ರೆ, ನಾನು ಆಗಲೇ ಹೇಳಿದ್ನಲ್ಲ, ನಾನು ಡಾಕ್ಟ್ರ್ ಅಷ್ಟೇ, ದೇವರಲ್ಲ, ಅವನು ಕಾಯ್ದರೆ ಖಂಡಿತ ಅವಳಿಗೆ ಎಲ್ಲದೂ ಸಹ ಒಳ್ಳೇದಾಗೇ ಆಗುತ್ತೆ, ಹೋಪ್ ಫಾರ್ the best ಅಂತ ಮತ್ತೆ ಹೇಳ್ತಾ ಇರ್ತಾರೆ. ಹಾಗೆ ಮತ್ತೆ ಮಗುಗೆ ಟ್ಯಾಬ್ಲೆಟ್ ಎಲ್ಲ ಬರ್ಕೊಡ್ತೀನಿ, ಒಂದನ್ನು ಮಿಸ್ ಮಾಡದೆ ಕರೆಕ್ಟ್ ಟೈಮಿಗೆಲ್ಲ ಕೊಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಪುಟ್ಟನ ಅಲ್ಲಿ ಕೂತ್ಕೊಂಡು ನೋಡಿ ತುಂಬ ಕಣ್ಣೀರಾಗ್ತಾ ಇರ್ತಾನೆ. ಸರಿ ಡಾಕ್ಟರ್ ನಾನು ಹೊರಡ್ತೀನಿ ಅಂತ ಅನ್ಬೇಕಾದ್ರೆ let's hope for the best ಅಂತ ಹೊರಟೋಗಿ ಆಯಿತು, ಮತ್ತೆ ನೆಕ್ಸ್ಟ್ ವೀಕು ಬನ್ನಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಮತ್ತೆ ಸಿದ್ದು ಈ ಕಡೆ ದೀಪನ ಕರ್ಕೊಂಡು ಮನೆಗೆ ಹೋಗ್ತಾ ಇರಬೇಕಾದ್ರೆ ಕಾರಲ್ಲಿ ಹೋಗ್ತಾ ಹೋಗ್ತಾ ಅವಳನ್ನ ನೋಡ್ಕೊಂಡು ಹಾಗೆ ಯೋಚನೆ ಮಾಡ್ತಾ ಇರ್ತಾನೆ. ಡಾಕ್ಟ್ರು ಹೇಳಿದ ಮಾತೆಲ್ಲ ನೆನಪಿಸ್ಕೋತಾ ಇರ್ತಾನೆ. ಅನ್ಫಾರ್ಚುನೇಟ್ಲಿ ಎಸ್ ಆಯಿತಾ, ಅವಳಿಗೆ ಹಾರ್ಟ್ ಬೀಟ್ ಜಾಸ್ತಿ ಆಗೋ ರೀತಿ ಯಾವ ಎಕ್ಸಸೈಸ್ನು ಸಹ ಮಾಡಿಸ್ಬೇಡಿ, ಯಾವ ಆಕ್ಟಿವಿಟೀಸ್ಗೂ ಸಹ ಕಳಿಸ್ಬೇಡಿ ಅಂತ ಎಲ್ಲ ಹೇಳಿದ ಮಾತೆಲ್ಲನೂ ಸಹ ಕೇಳ್ಕೊಂಡು ಅವಳೊಳಗೆ ತುಂಬ ಸಂಕಟ ಪಡ್ಕೊಂಡು ದೀಪು ಪುಟ್ಟನ ನೋಡ್ಕೊಂಡು ಡ್ರೈವಿಂಗ್ ಮಾಡ್ಕೊಂಡು ಮನೆ ಕಡೆ ಹೋಗ್ತಾ ಇರ್ತಾನೆ. ಹಾಗೆ ಸಿದ್ದು ಜೊತೆ ಹೋಗ್ತಾ ಇರಬೇಕಾದ್ರೆ ದೀಪು ಪುಟ್ಟ ಮಾತಾಡ್ತಾ ಇರ್ತಾಳೆ, ಏನು ಗೊತ್ತಾ ಫ್ರೆಂಡ್ಸ್, ಇವತ್ತು ಸ್ಕೂಲಲ್ಲಿ ನನ್ನ ಫ್ರೆಂಡ್ ದಿಯಾ ಇದ್ದಲ್ಲ, ಅವಳು ನಾನು ತುಂಬ ಮಜಾ ಮಾಡಿದ್ವಿ. ಮತ್ತು ಅವಳು ಏನಂತಿದ್ಲು ಗೊತ್ತಾ, ನೀನು ದೊಡ್ಡೋಳಾದ್ಮೇಲೆ ಅಥವಾ ಮನೆಗೆ ಹೋದ್ಮೇಲೆ ಬೇರೆ ಯಾರೂ ಫ್ರೆಂಡ್ ಇಲ್ವಾ ನಿನಗೆ ಅಂತ ಕೇಳಿದ್ಲು. ಇಲ್ಲ ಅಂತ ಅಂದಿದ್ದಕ್ಕೆ ನೀನು ಹಾಗಾದರೆ ನನ್ನನ್ನು ಮರ್ತು ಬಿಡ್ತೀಯಾ ದೊಡ್ಡೋಳಾದ್ಮೇಲೆ ಅಂತ ಕೇಳ್ತಾ ಇದ್ಲು ಅಂತ ಅಂದಾಗ, ಅದಕ್ಕೆ ನೀನೇನಂತ ಹೇಳ್ದೆ ಪುಟ್ಟ ಅಂತ ಸಿದ್ದು ಕೇಳ್ತಾ ಇರ್ತಾನೆ. ಅದಕ್ಕೆ ನಾನು ಅಂದೆ, ನಾನು ದೊಡ್ಡೋಳಾಗಿ ಕಾಲೇಜ್ಗೆ ಹೋಗಿ ಕೆಲ್ಸಕ್ಕೆ ಹೋಗಿ ಸೇರಿದ್ರು ನೀನೇ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ದೆ ಅಂತ ಅನ್ಬೇಕಾದ್ರೆ ಏನು ಮಾತಾಡ್ದವ್ಳ ಮುಖ ನೋಡಿಕೊಂಡು ಹಾಗೆ ನಗಾಡ್ತಾ ಇರ್ತಾನೆ. ಹಾಗೆ ಸಿದ್ದು ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ಈ ಮಗುಗೆ ತನ್ನ ಪಕ್ಕದಲ್ಲೇ ಸಾವಿದೆ ಅನ್ನೋದು ಸಹ ಗೊತ್ತಾಗ್ತಿಲ್ಲ, ಆದರೆ ಏನು ಮಾಡೋದು, ಆ ದೇವರು ಏನು ಅಂತ ಇವಳು ಹಣೆ ಬರನ ಬರೋದ್ನೋ, ನನ್ನ ದೀಪು ಪುಟ್ಟನ ಯಾವ ರೀತಿ ನಾನು ಉಳಿಸ್ಕೊಳ್ಳಿ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ನೋಡು ಪುಟ್ಟ ನೀನು ಟೆನ್ಷನ್ ತೊಗೋಬೇಡ ಆಯಿತಾ, ಸುಸ್ತೇನು ಆಗ್ತಾಯಿದ್ರೆ ನೀನು ಹಾಗೆ ಮಲ್ಕೊ ಅಂತ ಅನ್ಬೇಕಾದ್ರೆ, ನನಗೇನು ಸುಸ್ತಾಗ್ತಿಲ್ಲ ಸಿದ್ದು ಫ್ರೆಂಡ್, ನಿನಗೇನಾದರೂ ಬೋರ್ ಆಗ್ತಿದೆಯಾ, ಹಾಗಾದರೆ ನಾನೊಂದು ಹಾಡು ಹೇಳ ಅಂತ ಕೇಳ್ತಾ ಇರ್ತಾಳೆ. ಹಾಡು ಆದರೆ ಆಯಾಸ ಮಾಡ್ಕೊಂಡು ಆಡಬೇಡ, ನಿಧಾನಕ್ಕೆ ಹಾಡು ಅಂತ ಹೇಳ್ತಾ ಇರ್ತಾನೆ. ದೀಪು ಪುಟ್ಟ ಹೇಳ್ತಿರ್ತಾಳೆ, ಯಾವ ಹಾಡು ಹೇಳಿ ಅಂದಾಗ ಯಾವುದಾದ್ರೂ ಹೇಳು ಅಂತ ಕೇಳ್ತಿರ್ಬೇಕಾದ್ರೆ ಅಮ್ಮ ಒಂದು ಹಾಡು ಹೇಳ್ತಿರ್ತಾಳೆ ಅಂದಾಗ ಯಾವ ಹಾಡು ಹೇಳ್ತಿದ್ರು ಅಮ್ಮ ಅಂದಾಗ ನಗುವ ಮಗುವ ನಯನ ಅಂತ ಸಾಂಗ್ ಹಾಡ್ತಾಯಿದ್ರು, ಆ ಸಾಂಗ್ನ ನಾನು ಹಾಡ್ತೀನಿ ಅಂತ ಅಂದ್ಬಿಟ್ಟು ದೀಪು ಪುಟ್ಟ ಸಾಂಗ್ನ ಹಾಡ್ತಾ ಇರ್ತಾಳೆ.
ಹಾಗೆ
ಈ ಕಡೆ ಸಿದ್ದುನು ಸಹ ಸಾಂಗ್ ಹೇಳ್ತಿರ್ಬೇಕಾದ್ರೆ ಹಾಂ ಕರೆಕ್ಟ್ ಹೃದಯ ಅಂತ ಬರುತ್ತಲ್ವ, ಹೃದಯ ಇರೋದನ್ನೇ ನಾನು ಮರ್ತ್ಬಿಟ್ಟೆ ಅಂತ ಅಂದಾಗ ಸಿದ್ದುಗೆ ಶಾಕ್ ಆಗ್ತಾ ಇರುತ್ತೆ. ನಮ್ಮ ಸೈನ್ಸ್ ಟೀಚರ್ ಹೇಳ್ತಾ ಇದ್ರು ಹೃದಯ ಇರೋದಕ್ಕೆ ನಾವು ಬದುಕಿರೋದು ಅಂತ, ನಾನು ನೋಡಿದರೆ ಆ ಹೃದಯ ಇರೋದನ್ನೇ ಮರೆತು ಹಾಡು ಹೇಳ್ತಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡ್ದಳ ಮುಖ ನಾನು ನೋಡ್ತಾ ಇರ್ತಾನೆ. ಮತ್ತೆ ಸಿದ್ದು ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾನೆ, ಆ ಹೃದಯಕ್ಕೂ ಸಹ ನಿನ್ನ ಮೇಲೆ ತುಂಬ ಕೋಪ ಇದೆ ಪುಟ್ಟ ಅಂತ ಅನ್ಬೇಕಾದ್ರೆ ಸಿದ್ದು ಫ್ರೆಂಡ್ ನಿನಗೆ ಹಾಡು ಹೇಳೋಕ್ಕೂ ಬರುತ್ತಾ, ನನಗೆ ಗೊತ್ತೇ ಇರಲಿಲ್ಲ ನೋಡು ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಹೇಳ್ತಾ ಇರ್ತಾಳೆ, ನಿನ್ನ ಜೊತೆ ನನಗೆ ಈ ರೀತಿ ಹೋಗೋಕ್ಕೆ ತುಂಬ ಇಷ್ಟ, ತುಂಬ ಖುಷಿ ಆಗ್ತಿದೆ, ನಮ್ಮ ಜೊತೆ ಅಮ್ಮನೇ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಅಂದಾಗ ಸಿದ್ದು ಪಾಪ ಮುಖ ನಾನು ನೋಡ್ತಾ ಇರ್ತಾನೆ. ಹಾಗೆ ಮತ್ತೆ ದೀಪ ಪುಟ್ಟ ಹೇಳ್ತಾ ಇರ್ತಾಳೆ, ನಾನು ನಿಮ್ಮ ಜೊತೆ ಬಂದಿರೋದು ಅಮ್ಮನಿಗೆ ಗೊತ್ತಲ್ವಾ ಅಂತ ಅಂದಾಗ ಏನು ಮಾತಾಡದೆ ಸುಮ್ಮನೆ ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ. ಹಾಗೆ ಸಿದ್ದು ಕಾರ್ ನಿಲ್ಲಿಸ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲೊಂದು ಪುಟ್ಟ ಹುಡುಗಿ ಪೆನ್ ತೊಗೊಳ್ಳಿ ಸರ್, ತುಂಬ ಕಷ್ಟದಲ್ಲಿದ್ದೀನಿ ಅಂತ ಕಾರ್ ಡೋರ್ನ ಅಟ್ಯಾಕ್ ಮಾಡ್ತಿರ್ಬೇಕಾದ್ರೆ ಸಿದ್ದು ಏನು ಮಾತಾಡದೆ ಸುಮ್ಮನೆ ಕೂತ್ಕೋತಾನೆ. ಹಾಗೆ ದೀಪು ಹತ್ರ ಬಂದು ಗ್ಲಾಸ್ ಹತ್ರ ಟಕ್ ಮಾಡಿ ಪ್ಲೀಸ್ ಪೆನ್ ತೊಗೊಳ್ಳಿ, ನಾನು ತುಂಬ ಕಷ್ಟದಲ್ಲಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಪುಟ್ಟ ದುಡ್ಡನ್ನ ಹುಡುಕ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದು ನೋಡಿ ಏನು ಪುಟ್ಟ ಪೆನ್ ಬೇಕಾ ಅಂತ ಕೇಳಬೇಕಾದ್ರೆ ಇಲ್ಲ ಫ್ರೆಂಡ್ ಪೆನ್ನು ನನ್ನ ಹತ್ರ ಇದೆ, ಆದರೆ ಅವಳು ಕೇಳಿದ್ ನೋಡಿ ತುಂಬ ಬೇಜಾರಾಗ್ತಿದೆ, ನನ್ನ ಹತ್ರ ದುಡ್ಡಿಲ್ಲ ಅಂತ ಅಂದಾಗ ತಗೋ ಪುಟ್ಟ ಅಂತ 200 ರುಪೀಸ್ನ ದುಡ್ಡು ಕೊಡ್ತಾಳೆ. ಅವಾಗ ಅವಳು ಪೆನ್ ಕೊಟ್ಬಿಟ್ಟು ಹೇಳ್ತಾ ಇರ್ತಾಳೆ, ಇರಿ ಸರ್ ನಾನು ಚೈನ್ ತೊಗೊಬರ್ತೀನಿ ಅಂತ ಅಂದಾಗ ಪರವಾಗಿಲ್ಲ ಪುಟ್ಟ ನೀನು ಇಟ್ಕೊ ಅಂತ ಅಂತ ಹೇಳ್ಬಿಟ್ಟು ಕಾರ್ನ ಸ್ಟಾರ್ಟ್ ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಅವಾಗ ದೀಪು ಪುಟ್ಟ ಸಿದ್ದುನ ನೋಡಿ ಹೇಳ್ತಾ ಇರ್ತಾಳೆ, ಸಿದ್ದು ಫ್ರೆಂಡ್ ನೀವು ತುಂಬ ಅಂದರೆ ತುಂಬಾ ಒಳ್ಳೆಯವರು, ನಿಮ್ಮನ್ನು ನೋಡಿದರೆ ನನಗೆ ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ ಅಮ್ಮ ಅವಾಗವಾಗ ಹೇಳ್ತಾಯಿದ್ರು ನಮ್ಮ ಖುಷಿಗಿನ್ನ ಬೇರೆಯವ್ರ ಖುಷಿನೇ ನಮಗೆ ಜಾಸ್ತಿ ಆನಂದ ಕೊಡುತ್ತೆ ಅಂತ ಹೇಳ್ತಾಯಿದ್ರು. ಇವತ್ತು ಆ ಹುಡುಗಿ ತುಂಬ ಖುಷಿ ಪಟ್ಟಿರ್ತಾಳೆ ಅಲ್ವಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, thanks Siddu ಅಂತ ಹೇಳ್ಬಿಟ್ಟು ಹಾಗೆ ಸಿದ್ದು ಕೈ ಇಟ್ಕೊಂಡು ಹಾಗೆ ಕಾರಲ್ಲಿ ಮಲ್ಕೊಬಿಡ್ತಾಳೆ. ಇನ್ನೊಂದು ಕಡೆ ದಶರಥ ಸುಮಿತ್ರನಿಗೆ ಹೇಳ್ತಾ ಇರ್ತಾನೆ, ನೋಡು ಮದುವೆ ಕಾರ್ಯ ಎಲ್ಲ ಹತ್ರ ಬರ್ತಿದೆ, ಶಾಪಿಂಗ್ ಎಲ್ಲ ಶುರು ಮಾಡಬೇಕು ಅಂತ ಅನ್ಬೇಕಾದ್ರೆ ಸುಮ್ಮನೆ ಇರಿ, ಹೆಣ್ಮಕ್ಳಿಗೆ ಟೆನ್ಷನ್ ಇದ್ದಿದ್ದು ನಿಮಗೆ ಯಾಕೆ ಅಂತ ಕೇಳ್ತಿರ್ಬೇಕಾದ್ರೆ, ಯಾಕೆ ಸುಮಿತ್ರಾ ಗಂಡ್ಮಕ್ಳೇನು ಶಾಪಿಂಗ್ ಮಾಡಬಾರ್ದು ಅಂತ ಜೋಕ್ ಮಾಡ್ತಾ ಇರ್ತಾನೆ. ಹಾಗೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಹೆಣ್ಮಕ್ಳಿಗಿನ್ನ ಗಂಡು ಮಕ್ಕಳೇ ಶಾಪಿಂಗ್ ಮಾಡಬೇಕಂತ ಜಾಸ್ತಿ ಹೋಗ್ತಾರೆ ಅಂತ ಅಂದಾಗ ಇನ್ನೇನು ಮತ್ತೆ ನಮ್ಮ ಮನೇಲಿ ಮೊದಲನೇ ಕಾರ್ಯ ಅಲ್ವಾ, ಖುಷಿ ಇರಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ದಶರಥ ಯೋಚನೆ ಮಾಡ್ತಾ ಇರ್ತಾನೆ, ಅಲ್ಲ ಈ ಮದುವೆಗೂ ಮುಂಚೆ ನನ್ನ ಮಗಳನ್ನ ಹುಡುಕ್ಬೇಕಂತ ಎಷ್ಟು ಪ್ರಯತ್ನ ಮಾಡ್ತೀನಿ, ಇವಾಗ ತುಂಬ ಭಯ ಆಗ್ತಿದೆ, ಅವಳು ಸಿಗ್ತಾಳೋ ಇಲ್ವೋ ಅಂತ ಯೋಚನೆ ಮಾಡ್ತಿದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಇರೋಳೊಬ್ಳು ಮಗಳು ನಾವು ದಾಮ್ ಧೂಮ್ ಅಂತ ಮದುವೆ ಮಾಡಬೇಕು ಹಲ್ವಾರಿ ಅಂತ ದಶರಥನಿಗೆ ಹೇಳ್ತಾ ಇರ್ತಾಳೆ. ಹಾಗೆ ಸುಮಿತ್ರ ದಶರಥನ ನೋಡಿ ಯಾಕ್ರಿ ಏನು ಯೋಚನೆ ಮಾಡ್ತಿದ್ದೀರಾ ಅಂದಾಗ, ಏನಿಲ್ಲ ಬಿಡು, ಅದನ್ನು ಬಿಡು, ನೀನು ಯಾಕೆ ಆಗ್ಲಿಂದ ಡೋರ್ ಕಡೆ ಹೋಗ್ತೀಯಾ ಬರ್ತೀಯಾ ಏನಾಯಿತು ಅನ್ಬೇಕಾದ್ರೆ, ಅಮ್ಮಮ್ಮನ ಕರ್ಕೊಬರ್ತೀನಿ ಅಂತ ಸ್ಕೂಲ್ ಹತ್ರ ಶಾರದಾ ಹೋದ್ಲು, ಇನ್ನೂ ಬಂದಿಲ್ವಲ್ಲ, ಅದಕ್ಕೆ ನನಗೆ ಆತಂಕ ಜಾಸ್ತಿ ಆಗ್ತಿದೆ ಅಂತ ಅನ್ಬೇಕಾದ್ರೆ, ಎಲ್ಲೋ ಪಾರ್ಕಿಗೋ ಹೋಟೆಲ್ಗೋ ಕರ್ಕೊಂಡು ಹೋಗಿರ್ತಾಳೆ ಮಗುನ, ಬರ್ತಾಳೆ ಬಿಡು ಅನ್ಬೇಕಾದ್ರೆ, ಇಲ್ಲ ರೀ ಅವಳು ಆ ರೀತಿ ಹೋಗೋ ಇಲ್ಲ, ಹುಡುಗಿ ಎಲ್ಲ ತುಂಬ ಹೊತ್ತಾಯ್ತು ಹೋಗಿ ಇನ್ನೂ ಬಂದಿಲ್ವಲ್ಲ, ಅದಕ್ಕೆ ತುಂಬ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಾ ಇರಬೇಕಾದ್ರೆ, ಒಂದು ಕೆಲಸ ಮಾಡು ನೀನು ಮನೇಲೇ ಇಟ್ಕೋ, ಶಾರದಾನ ಎಲ್ಲಿಗೂ ಕಳಿಸ್ಬೇಡ ಅಂತ ರೇಗಿಸ್ತಾ ಇರ್ತಾನೆ. ಸುಮ್ಮನೆ ರೀ ನಿಮ್ಮದೊಂದು ತಮಾಷೆ, ನನಗೆ ತುಂಬ ಆತಂಕ ಆಗ್ತಿದೆ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ.
ಆಗ ದಶರಥ ಹೇಳ್ತಿರ್ತಾನೆ, ಟೆನ್ಷನ್ ಬೇಡ, ಶಾರದನಿಗೆ ಫೋನ್ ಮಾಡಿ ಎಲ್ಲಿದ್ದಾಳೆ ಅಂತ ಕೇಳು ಅಂದಾಗ ಸರಿ ಅಂತ ಫೋನ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಪೊಲೀಸು ಬನ್ನಿ ಕರ್ಕೊಬನ್ನಿ ಅವನು ಅಂತ PC ಕೇಳಿದಾಗ ಆ ಕಡೆ ನರಸಿಂಹನ ಕರ್ಕೊಬರ್ತಾರೆ. ನೋಡು ನಿಜ ಹೇಳ್ತೀಯೋ ಮಗು ಎಲ್ಲಿದೆ ಅಂತ ಹೇಳು ಅಂದಾಗ, ನಿಜವಾಗ್ಲೂ ಸರ್ ನಾನು ನಿಜನೇ ಹೇಳ್ತಾ ಇರೋದು, ಈ ಏರೋಪ್ಲೇನ್ ಎಲ್ಲ ನನಗೆ ಚೆನ್ನಾಗಿ ಗೊತ್ತು, ನಾನು ಯಾವಾಗಲೂ ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇರ್ತೀನಿ ಹೋಗ್ತಾ ಇರ್ತೀನಿ, ನನ್ನ ಮಗುನ ಲಾಸ್ಟ್ ಟೈಮ್ ಕಿಡ್ನಾಪ್ ಮಾಡಿದ್ರೆ ಇವಾಗ ನಾನು ಕಿಡ್ನಾಪ್ ಮಾಡಿಲ್ಲ, ಕಿಡ್ನಾಪ್ ಮಾಡಿದರೆ ನಾನು ಯಾಕೆ ಇಲ್ಲಿರ್ತಿದ್ದೆ ಅಂತ ಹೇಳ್ತಾ ಇರ್ತಾನೆ. ನೋಡಿ ಸರ್ ನಾನು ನಿಜವಾಗ್ಲೂ ಕಿಡ್ನಾಪ್ ಮಾಡಿಲ್ಲ, ನನ್ನ ಮಾತನ್ನ ನಂಬಿ ನಂಬಿ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸುಮಿತ್ರಾ ಈ ಕಡೆ ಶಾರದನಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಅಯ್ಯೋ ಸುಮಿತ್ರಮ್ಮ ಕಾಲ್ ಮಾಡಿದ್ರು ಅಂತ ರಿಸೀವ್ ಮಾಡಿ ಕಣ್ಣೀರು ಹಾಕ್ತಿರ್ಬೇಕಾದ್ರೆ, ಯಾಕೆ ಶಾರದಾ ಅಳ್ತಾ ಇದೆಯಾ, ಏನಾಯಿತು, ದೀಪು ಪುಟ್ಟ ಇಲ್ವಾ ಅಂತ ಕೇಳ್ತಿರ್ಬೇಕಾದ್ರೆ, ಅಮ್ಮ ದೀಪು ದೀಪು ಕಾಣಿಸ್ತಿಲ್ಲ ಅಂತ ಅಂದಾಗ, ಆ ಮನೆ ಹಾಳನ್ನೇ ಏನೋ ಈ ಕೆಲಸ ಮಾಡಿದ್ದೇನೆ, ನೀನು ಹೆದರ್ಕೋಬೇಡ, ನನಗೆ ಆಗಲೇ ಹೇಳಬೇಕಿತ್ತು ತಾನೇ, ನಾನು ಇವಾಗ ಹೊರಟು ಬರ್ತೀನಿ ಅಂತ ದಶರಥನು ಹೇಳ್ತಾ ಇರ್ತಾನೆ. ಯಾವ ಪೊಲೀಸ್ ಸ್ಟೇಷನ್ ಹೇಳು ನಾವು ಬರ್ತೀವಿ ಅಂತ ಇಬ್ಬರು ಹೋಗೋಕ್ಕೆ ಅಂತ ರೆಡಿ ಆಗ್ತಿರ್ಬೇಕಾದ್ರೆ ಈ ಕಡೆ ಪಾರಿಜಾತ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ, ಹೊರಟ್ಬಿಟ್ರು ಅವ್ರನ್ನ ಕಾಪಾಡೋಕ್ಕೆ, ಛೇ ಈ ಗೋಲ್ಡಿ ಬೇರೆ ಮನೇಲಿಲ್ಲ ಅಂತ ಬೈಕೋತಿರ್ಬೇಕಾದ್ರೆ ದಶರಥ ಸುಮಿತ್ರ ಇಬ್ಬರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸಿದ್ದು ದೀಪು ಪುಟ್ಟನ ಕರ್ಕೊಂಡು ಮನೆಯೊಳಗೆ ಬಂದೇ ಬಿಡ್ತಾನೆ.
ಆಗ ಸುಮಿತ್ರ ಅವರಿಬ್ಬರು ನೋಡಿ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಏನು ಸಿದ್ದು ಅಮ್ಮಮ್ಮ ಎಲ್ಲಿ ಸಿಕ್ಕಿದ್ಲ ನನಗೆ ಅಂತ ಅನ್ಬೇಕಾದ್ರೆ ಸ್ಕೂಲ್ ಹತ್ರ ಕರ್ಕೊಂಡೋಗಿದ್ದೆ ಅಂತ ಹೇಳ್ತಾ ಇರ್ತಾನೆ. ಏನು ನೀನು ಸ್ಕೂಲ್ ಹತ್ರ ಕರ್ಕೊಂಡೋಗಿದ್ದೆ, ಹಾಗಾದರೆ ಶಾರದನಿಗೆ ಹೇಳಲಿಲ್ವಾ, ಎಲ್ಲಿಗೆ ಹೋಗಿದ್ದೀರಿ ಇಬ್ಬರು ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ತೊದರ್ಸ್ತಾ ಇರ್ತಾನೆ. ಅಷ್ಟೊತ್ತಿಗೆ ದೀಪು ಪುಟ್ಟ ನಾವಿಬ್ಬರು ಸುತ್ತಾಡೋಕ್ಕೆ ಅಂತ ಹೋಗಿದ್ವಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತ ಬೈತಾ ಇರ್ತಾಳೆ, ಸೀಮೆ ಗೆಲ್ತಾರೆ ಶಾರದಾ ಬುದ್ಧಿವಂತಿಕೆ ಅಂತ ಹೇಳ್ತಿದ್ರಲ್ಲ, ನೋಡಿ ದೀಪು ಎಲ್ಲೋಗಿದ್ದಾಳೆ ಅಂತ ಅಂದಾಗ ಚಿಕ್ಕಮ್ಮ ಸೀರಿಯಸ್ ಆಗಿ ಮಾತಾಡ್ತಿರ್ಬೇಕಾದ್ರೆ ನಿಮ್ಮದೊಂದು ಸುಮ್ಮನೆ ನಿಂತ್ಕೊಳ್ಳಿ ಅಂತ ದಶರಥ ಬೈತಾ ಇರ್ತಾನೆ. ಅಲ್ಲ ಸಿದ್ದು ಹೇಳೋಗ್ಬೇಕಲ್ವ ಶಾರದನಿಗೆ ಒಂದು ಮಾತು, ಅವಳು ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಾಳೆ ಗೊತ್ತಾ ಅಂತ ಹೇಳ್ತಿರ್ಬೇಕಾದ್ರೆ, ದೀಪು ಜೊತೆಗಿದ್ಲಲ್ಲ ಅತ್ತೆ, ನಾನು ಮರ್ತ್ಬಿಟ್ಟೆ, I'm really sorry ಅಂತ ಅನ್ಬೇಕಾದ್ರೆ ದೀಪುನು ಹೇಳ್ತಾ ಇರ್ತಾಳೆ, ಹೌದು ನಾನು ಅಮ್ಮನಿಗೆ ಹೇಳ್ಬೇಕಿತ್ತು ಮರ್ತೆ, ಅಮ್ಮ ಎಲ್ಲಿ ಅಮ್ಮಮ್ಮ ಸಾರಿ ಕೇಳಿಬಿಡ್ತೀನಿ ಅಂತ ಅನ್ಬೇಕಾದ್ರೆ ತುಂಬ ಟೆನ್ಷನ್ ಮಾಡಿಕೊಂಡು ಆ ನರಸಿಂಹನೇ ದೀಪನ ಕಿಡ್ನಾಪ್ ಮಾಡಿದ್ದೇನೆ ಅಂತ ಅಂದ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾಳೆ ಅಂತ ಅಂದಾಗ ಈ ಕಡೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಹೌದು ಅವತ್ತು ನನ್ನ ಬರ್ತಡೇ ದಿನ ಕಿಡ್ನಾಪ್ ಮಾಡಿದ್ರಲ್ಲ ಅದಕ್ಕೆ ಅಮ್ಮ ಟೆನ್ಷನ್ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ ಅಂತ ಅಂದಾಗ ಸಿದ್ದುಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಓ ಮೈ ಗಾಡ್, ಪೊಲೀಸ್ ಸ್ಟೇಷನ್ಗೆ ಶಾರದವ್ರು ಹೋಗಿದ್ದಾರೆ ಅಂತ ಅಂದಾಗ ಹ್ಞೂ ಅಂತ ಈ ಕಡೆ ಸುಮಿತ್ರಾ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದು ತುಂಬ ಟೆನ್ಷನ್ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಓ ಮೈ ಗಾಡ್ ನಾನು ಮರ್ತ್ಬಿಟ್ನಲ್ವ ಅಂತ ಫೋನ್ ತೆಗೆದು ನೋಡಿದರೆ ಈ ಕಡೆ ಶಾರದಾ ತುಂಬ ಸಲ ಫೋನ್ ಮಾಡಿರ್ತಾಳೆ. ಶಾರದವರು ತುಂಬ ಸಲ ಫೋನ್ ಮಾಡಿದ್ದಾರೆ, ನನ್ನ ಫೋನು ಸೈಲೆಂಟ್ ಆಗಿದೆ, ರಿಯಲಿ ಸಾರಿ ಮಾವ ಅಂತ ಅನ್ಬೇಕಾದ್ರೆ ನನಗೆ ಸಾರಿ ಕೇಳಬೇಡ, ಈ ಕಡೆ ಶಾರದಾ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದಾಳೆ, ಅವಳನ್ನು ಹೋಗಿ ಸಮಾಧಾನ ಮಾಡಿ ಕರ್ಕೊಬಾರೋಣ ಬನ್ನಿ ಅಂತ ಅನ್ಬೇಕಾದ್ರೆ ನೀವೆಲ್ಲ ಬೇಡ ನಾನೇ ಹೋಗಿ ಮ್ಯಾನೇಜ್ ಮಾಡಿ ಕರ್ಕೊಬರ್ತೀನಿ ಅಂತ ಸಿದ್ದು ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ದೀಪು ಪುಟ್ಟ ನಾನು ಅಮ್ಮನ ಹತ್ರ ಸಾರಿ ಕೇಳಬೇಕು, ನಾನು ಬರ್ತೀನಿ ಫ್ರೆಂಡ್ ಅಂತ ಅಂದಾಗ ಬಾ ಹೋಗೋಣ ಅಂತ ಇಬ್ಬರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶಾರದಾ ಕಣ್ಣೀರು ಹಾಕೊಂಡು ನರಸಿಂಹನ ಹತ್ರ ಕಾಲು ಹಿಡ್ಕೋತೀನಿ, ದಯವಿಟ್ಟು ನನ್ನ ಮಗಳನ್ನ ನನಗೆ ಕೊಟ್ಬಿಡು ಅಂದಾಗ ನಿನಗೆ ಎಷ್ಟು ಸಲ ಹೇಳಿ ನಾನು ಅವಳನ್ನ ಕಿಡ್ನಾಪ್ ಮಾಡಿಲ್ಲ ಅಂತ ವಾದ ಮಾಡ್ತಾ ಇರ್ತಾನೆ. ಇವನು ಈ ರೀತಿ ಹೇಳಿದರೆ ಅರ್ಥ ಆಗಲ್ಲ, ಇವನನ್ನ ಲಾಕಪ್ಪಿಗೆ ಹಾಕಿ ಬೆಂಡತ್ತಿ ಅಂತ ಪೊಲೀಸ್ ಹೇಳ್ತಿರ್ಬೇಕಾದ್ರೆ ಅವನನ್ನ ಲಾಕಪ್ಪಿಗೆ ಹಾಕಿ ಚೆನ್ನಾಗಿ ಒದೆ ಕೊಡ್ತಾ ಇರ್ತಾರೆ. ಹಾಗೆ ನರಸಿಂಹನಿಗೆ ಸಿಕ್ಕಾಬಟ್ಟೆ ಹೊಡಿತಿರ್ಬೇಕಾದ್ರೆ ನರಸಿಂಹ ಪ್ಲೀಸ್ ಪ್ಲೀಸ್ ಸಾಹೇಬ್ರೆ ನನ್ನ ಮಾತನ್ನ ಕೇಳಿ, ಬೇಕಾದ್ರೆ ಟೈಮ್ ಕೊಡಿ, ನಾನೇ ಮಗುನ ಹುಡ್ಕೊ ಬರ್ತೀನಿ, ನಿರಪರಾಧಿಗೆ ಈ ಥರ ಹೊಡಿತಾ ಇದ್ದರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ಅಂದಾಗ ಪೊಲೀಸ್ ಹೇಳ್ತಾ ಇರ್ತಾರೆ, ಸಿಕ್ಕಾಬಟ್ಟೆ ಹೊಡೀರಿ, ಅವನು ನಿಜ ಹೇಳೋವರೆಗೂ ಸರಿಯಾಗಿ ಲಾಠಿ ಚಾರ್ಜ್ ಮಾಡಿ ಅಂತ ಅನ್ಬೇಕಾದ್ರೆ ಹೊಡಿತಾ ಇರ್ತಾರೆ. ಆವಾಗ ನರಸಿಂಹ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಏ ಶಾರದಾ ಯಾವಾಗಲೂ ಮೂರೊತ್ತು ಸುತ್ತಾ ಇರ್ತೀಯಲ್ಲ, ಅಪ್ಪ ಅಪ್ಪ ಅಂತ ಅವನನ್ನೇ ನಂಬಿಸಿದೆಯಲ್ಲ, ಸಿದ್ದು ಜೊತೆ ದೀಪು ಹೋಗಿರ್ಬೋದು, ಸರಿಯಾಗಿ ಹುಡ್ಕೋ, ಹುಟ್ಸಿದಪ್ಪಗಿಂತ ಅವನೇ ಹೆಚ್ಚು ಅಂತ ಹೇಳ್ಕೊಟ್ಟಿದೆಯಲ್ಲ, ಅವನ ಜೊತೆ ಇರ್ಬೋದು, ಮೊದಲು ಕೇಳು ಅಂತ ಬೈತಾ ಇರ್ತಾನೆ. ನರಸಿಂಹ ಬಾಯಿಗೆ ಬಂದಂಗೆ ಮಾತಾಡಬೇಡ ಅಂತ ಅನ್ಬೇಕಾದ್ರೆ ಮುಚ್ಚೆ ಬಾಯ, ಮೊದಲು ಅವನಿಗೆ ಫೋನ್ ಮಾಡಿ ನಮ್ಮ ದೀಪು ಎಲ್ಲಿದ್ದಾಳೆ ಅಂತ ಕೇಳು ಅಂತ ಬೈತಾ ಇರ್ತಾನೆ. ಅಷ್ಟೊತ್ತಿಗೆ ಸಿದ್ದು ದೀಪನ ಕರ್ಕೊಬಂದು ಬಂದಾಗ ದೀಪು ಅಮ್ಮ ಅಂತ ಅಂದಾಗ ಶಾರದಾ ನೋಡಿ ಶಾಕಾಗಿ ಹಾಗೆ ಓಡೋಗಿ ದೀಪು ಪುಟ್ಟನ ಹಗ್ ಮಾಡ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಪುಟ್ಟ ಎಲ್ಲಿಗೆ ಹೋಗಿದ್ದೆ ನನಗೆ ಹೇಳ್ದಂಗೆ ಅನ್ಬೇಕಾದ್ರೆ ಸಿದ್ದು ಫ್ರೆಂಡ್ ಜೊತೆ ಹೋಗಿದ್ದೆ ಅಂತ ಅಂದಾಗ ಶಾರದನಿಗೆ ಶಾಕ್ ಆಗ್ತಾ ಇರುತ್ತೆ. ನನ್ನಿಂದಲೇ ಆಗಿದ್ದು ಮಿಸ್ಟೇಕು, ಸಾರಿ, ನಾನು ಪೊಲೀಸ್ ಜೊತೆ ಮಾತಾಡ್ತೀನಿ ಅಂತ ಮಾತಾಡೋಕ್ಕೆ ಅಂತ ಬಂದಾಗ ನರಸಿಂಹ ನೋಡಿದ್ರ ಸರ್ ಇವರಿಬ್ಬರು ನಾಟಕ ಮಾಡ್ಕೊಂಡು ಯಾವ ರೀತಿ ನನಗೆ ಓಡಿಸ್ಬೇಕು ಅಂತ ಓಡಿಸ್ತಾ ಇದ್ದಾರೆ ನೋಡಿ, ಮಗು ಇವನ ಜೊತೆ ಇದೆ ಅಂತ ಅಂದಾಗ ಏನಮ್ಮ ಅಂತ ಕೇಳ್ತಾ ಇರ್ತಾರೆ. ಸಾರಿ ಸರ್, ನಂದೇ ಮಿಸ್ಅಂಡರ್ಸ್ಟ್ಯಾಂಡ್, ನಾನೇ ಸರಿಯಾಗಿ ಗಮನಿಸ್ತಿಲ್ಲ ಅಂತ ಈ ಕಡೆ ಶಾರದಾ ಒಪ್ಕೊತಿರ್ತಾಳೆ. ಆಗ ಸಿದ್ದುನು ತಪ್ಪಾಯ್ತು ಸರ್ ಅಂತ ಅನ್ಬೇಕಾದ್ರೆ ಏನು ತಪ್ಪಾಯಿತು, ನನಗೆ ಚೆನ್ನಾಗಿ ಓಡಿಸಿದ್ರಲ್ಲ ಅದಕ್ಕೆ ಪರಿಹಾರ ಕೊಡಿ, ನನ್ನ ಮರ್ಯಾದೆನೆಲ್ಲ ಈ ಜೆಂಟನ್ ಮೇಲೆ ಮರ್ಯಾದೆ ಎಲ್ಲ ಕಳೆದ್ಬಿಟ್ರಲ್ಲ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಸಾರಿ ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ ನನಗೆ ಪರಿಹಾರ ಬೇಕಂದರೆ ಬೇಕು ಅಂತ ನರಸಿಂಹ ಹಠ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.